Microfinance ಕಿರುಕುಳಕ್ಕೆ ರಾಜ್ಯಾದ್ಯಂತ ಯಾವ ರೀತಿಯಾಗಿ ಈ ಮೈಕ್ರೋ ಫೈನಾನ್ಸ್ಗಳು ಜನರ ಜೀವ ಹಿಂಡ್ತಾ ಇದೆ ಅನ್ನುವಂಥದ್ದನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಇದೀಗ ಶಿವಮೊಗ್ಗದ ಒಂದು ಪ್ರಕರಣವನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀವಿ. micro finance ಕಿರುಕುಳಕ್ಕೆ ಕುಟುಂಬವನ್ನೇ ಯುವಕನೊಬ್ಬ ತೊರೆದಿರುವಂತಹ ಘಟನೆ. ದಿನದ ಬಡ್ಡಿ, ವಾರದ ಬಡ್ಡಿ, ತಿಂಗಳ ಬಡ್ಡಿ, ಚಕ್ರ ಬಡ್ಡಿಯ ಕಾಟ. ಹೊಟ್ಟೆ ಪಾಡಿಗಿದ್ದ ಸಲೂನ್ ಕೂಡ ಮಾರಾಟವನ್ನ ಮಾಡಿದ್ದ ಈ ಯುವಕ. ಸಲೂನ್ ಮಾರಿದ ಮಗ ಅದೇ ಸಲೂನ್ನಲ್ಲಿ ಅಪ್ಪ ಕೆಲಸವನ್ನ ಮಾಡ್ತಾ ಇರೋದೀಗ. ಶಿವಮೊಗ್ಗದ ಚನ್ನಕೇಶವ ಕುಟುಂಬದ ಕರುಣಾಜನಕ ಕಥೆ ಇದು. ಎಂಟಿ ರಸ್ತೆಯಲ್ಲಿ ವಾಸ ಇರುವ ಚನ್ನಕೇಶವ ಪುಷ್ಪ ದಂಪತಿ ಫೈನಾನ್ಸ್ ಮಾಫಿಯಾಗೆ ಮಗ ಊರನ್ನೇ ತೊರೆದಿದ್ದಾನೆ. ಎರಡು ವರ್ಷದ ಹಿಂದೆ ಸಲೂನ್ ಅನ್ನ ತೆರೆದಿದ್ದಂತಹ ಚನ್ನಕೇಶವ ಶ್ರೀನಿವಾಸ್ ಮಾಸ್ಟರ್ ಕಟ್ ಹೆಸರಿನಲ್ಲಿ ಸಲೂನ್ ಅನ್ನ ಅಪ್ಪ ಮಗ ತೆರೆದಿರ್ತಾರೆ. ಆದ್ರೆ ಇದೀಗ ಈ micro finance ಕಾಟಕ್ಕೆ ಮಗ ಊರನ್ನೇ ಬಿಟ್ಟಿರೋದು. ಅಂಗಡಿ ಮಾಡೋದಕ್ಕೆ ಸ್ವಲ್ಪ ಸಾಲವನ್ನ ಪುತ್ರ ಮಾಡಿರ್ತಾರೆ ಶ್ರೀನಿವಾಸ್. ಆ ನಂತರ ಸಾಲವನ್ನ ತೀರಿಸೋದಕ್ಕೆ micro finance ಬಳಿ ಸಾಲವನ್ನ ಮಾಡ್ತಾರೆ. ನಿತ್ಯ ದುಡಿದ್ರೂ ಕೂಡ ಬಡ್ಡಿ ಕಟ್ಟೋದಕ್ಕೆ ಸಾಧ್ಯ ಆಗದೆ ಶ್ರೀನಿವಾಸ್ ಪರದಾಡುವಂತ ಪರಿಸ್ಥಿತಿ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇದೀಗ ಕುಟುಂಬವನ್ನೇ ತೊರೆದಿರೋದು. ಬಡ್ಡಿ ಮಾಫಿಯಾಗೆ ಶ್ರೀನಿವಾಸ್ ಕುಟುಂಬ ಬೇಸತ್ತು ಹೋಗಿದೆ. ದಿನದ ಬಡ್ಡಿ, ವಾರದ ಬಡ್ಡಿ, ಅದರ ಜೊತೆಗೆ ತಿಂಗಳ ಬಡ್ಡಿ, ಈ ರೀತಿಯಾಗಿ ಬಡ್ಡಿ ಮೇಲೆ ಬಡ್ಡಿ. ಸೊ ಇದಕ್ಕೆ ಬೇಸತ್ತು ಹೋಗಿದ್ದಾರೆ ಶ್ರೀನಿವಾಸ್. ಬಡ್ಡಿ ಮಾಫಿಯಾದ ಬಗ್ಗೆ ಪೊಲೀಸರಿಗೆ ಶ್ರೀನಿವಾಸ್ ದೂರನ್ನ ಕೊಟ್ಟಿದ್ದಾರೆ. ದೂರು ನೀಡಿದ್ರು ಕೂಡ ಯಾವುದೇ ಪ್ರಯೋಜನ ಇಲ್ಲ. ಫೈನಾನ್ಸ್ ಕಾಟಕ್ಕೆ ಆರು ತಿಂಗಳ ಹಿಂದೆಯೇ ಅಂಗಡಿಯನ್ನ ಮಾರಾಟ ಕೂಡ ಮಾಡಲಾಯಿತು. ಸೆಲೂನ್ ಮಾರಿ ಊರನ್ನೇ ತೊರೆದಿದ್ದಾರೆ ಈಗ ಶ್ರೀನಿವಾಸ್. ಪತ್ನಿ, ಮಕ್ಕಳು ಹಾಗೂ ಅದರ ಜೊತೆಗೆ ವಯೋವೃದ್ಧ ಪೋಷಕರನ್ನ ಕೂಡ ಬಿಟ್ಟು ಈಗ ಊರನ್ನ ತೊರೆದಿರುವಂತಹ ಘಟನೆ. ಶ್ರೀನಿವಾಸ್ ಊರು ಬಿಟ್ಟಿದ್ದಕ್ಕೆ ತಂದೆ ತಂದೆ ಬೆನ್ಬಿದ್ದಿದ್ದಾರಂತೆ ಈ ಫೈನಾನ್ಸ್ನವರು. ಸೊ ಹಾಗಾಗಿ ಅವರು ಈಗ ಈ ಕಿರುಕುಳವನ್ನ ಅನುಭವಿಸ್ತಾ ಇದ್ದಾರೆ.
ಅಂಗಡಿ ಮಾಡಿ ನಾವು ಐದು ವರ್ಷದಿಂದ ನಮ್ಮ ಹುಡುಗ ಓದಿ ಎಲ್ಲ ಆಗಿ ನಾವು ಹುಡುಗನಿಗೆ ಅಂಗಡಿ ಬಿಟ್ಟು ನಾನು ಮತ್ತೆ ಬೇರೆ ಕಡೆ ಹೋದರು, ಮತ್ತೆ ಬಂದು ಇಲ್ಲೇ ನಮ್ಮ ಹುಡುಗ ನಾವು ಮತ್ತೆ ಅಂಗಡಿ ಮಾಡಿದ್ವು. ಸಿಕ್ಕಾಪಟ್ಟೆ ಸಾಲ ಮಾಡಿ ಅವನು ಫೈನಾನ್ಸ್ ಮೀಟ್ರ್ ಬಡ್ಡಿ, ವಾರದ ಬಡ್ಡಿ, ತಿಂಗಳ ಬಡ್ಡಿ, ಎಲ್ಲ ಬಡ್ಡಿಗಳು ಸಿಕ್ಕಾಪಟ್ಟೆ ಮಾಡಿ ಹೆಚ್ಚು ಕಡಿಮೆ ನಾವು ಮೂರು ಸತಿ ನಾನು ಸಾಲ ತೀರಿಸಿದ್ದೀನಿ ಮಾಡಿದ್ದು. ಆಮೇಲೆ ಮತ್ತೀಗ ನಾನು ನಮ್ಮ ಹುಡುಗ ನಮ್ಮನ್ನು ಬಿಟ್ಟು ಹೋದ್ಮೇಲೂ ಈಗ ಆರು ಏಳು ವರ್ಷ ಆಯ್ತು ನಮ್ಮನ್ನು ಬಿಟ್ಟು ಹೋಗಿ, ಆದ್ರೂ ಅವನು ಸಪ್ರೇಟ್ ಮನೆ ಮಾಡ್ಕೊಂಡಿದ್ರು. ಮತ್ತು ಬಡ್ಡಿ ಸಾಲ ಮಾಡಿ ಮತ್ತೀಗ ನಾನು ಕೆಲವು ಕಡೆ ಜಾಮೀನಾಗಿ ನಾನು ಈಗ ಕಟ್ತಾಯಿದ್ದೀನಿ ಕೆಲವು ಕಡೆ ಬಡ್ಡಿ. ಏ ನಂಗೆ ಗೊತ್ತಿಲ್ಲ ಬಗ್ಗೆ ಕೆಲವರೆಲ್ಲ ಬಂದು ಕೇಳ್ತಾ ಇದ್ದಾರೆ ಇಲ್ಲಿ, ಎಲ್ಲೋದ ನಿಮ್ಮ ಮಗ ಎಲ್ಲೋದ ಅಂತ. ಅವನು ಕರೆದು ಬರ್ತಾರೆ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟು ತೊಂದರೆ ಆಗ್ಬಿಟ್ಟು ಈಗ ಅಂಗಡಿ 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 ಮಾಡಿದ್ವಿ, ಆ ಅಂಗಡಿನೂ ಮಾರಿಬಿಟ್ಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.